ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ Asparagus ಅಂತ ಕರೆಯಲಾಗುವಂತಹ ಶತಾವರಿ ಸಸ್ಯದ ಉತ್ಪಾದನೆ ತಂತ್ರಜ್ಞಾನದ ಕುರಿತು ಮಾಹಿತಿಯನ್ನ ಹಂಚ್ಕೊಳ್ಳೋಕೆ ನಿಮ್ಮೊಂದಿಗಿದ್ದೇನೆ. ನಾನು ಡಾಕ್ಟರ್ ಸನ್ಮತಿ ನಾಯ್ಕ್, ATS ವಿಜ್ಞಾನಿ, ತೋಟಗಾರಿಕೆ, ICAR ಕೃಷಿ ವಿಜ್ಞಾನ ಕೇಂದ್ರ, ಕಲಬುರಗಿ, UAS Raichur. ಶತಾವರಿ ನಿಮಗೆ ಗೊತ್ತಿರ್ಬೋದು, ಇದೊಂದು ಔಷಧೀಯ ಸಸ್ಯ. ಇದನ್ನ ನಾವು ಗುಬ್ಬಚ್ಚಿ ಹುಲ್ಲು ಅಂತ ಕೂಡ ಕರಿತೀವಿ, ಹಾಗೆ ಗಾರ್ಡನ್ ಶತಾವರಿ ಅಂತ ಕೂಡ ಕರಿತೀವಿ. ವೈಜ್ಞಾನಿಕವಾಗಿ ಇದು Asparagus ರೆಸಿಮೋಸಸ್, ಲಿಲಿಯೇಸಿ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿರುವಂತಹ ಗಿಡ ಇದು. ಇದರಲ್ಲಿ ಬೇರು, ಮುಖ್ಯವಾಗಿ ಬೇರು ಹಾಗೂ ಇದರ ಬೀಜ ಮತ್ತೆ ಹಣ್ಣುಗಳನ್ನ ಔಷಧೀಯ ಗುಣಕ್ಕಾಗಿ ಉಪಯೋಗಿಸ್ಕೋತಾರೆ. ಇದರಲ್ಲಿ ಸ್ಯಾಪೋನಿನ್ ಅನ್ನುವಂತಹ ಒಂದು ಸಸ್ಯ ಸಂಯುಕ್ತ ಇದೆ. ಈ ಸಸ್ಯ ಸಂಯುಕ್ತವು ಆಯುರ್ವೇದ ಔಷಧ ತಯಾರಿಕೆಯಲ್ಲಿ ಉಪಯೋಗಿಸ್ತೀವಿ. ಇದರಿಂದ ನಾವು ಗ್ಯಾಸ್ಟ್ರಿಕ್ ಅಲ್ಸರ್ಸ್ ಹಾಗೆ ಅಜೀರ್ಣ ಮತ್ತು ಶುಶ್ರೂಷೆ ಮಾಡುವ ತಾಯಂದಿರಲ್ಲಿ ಹಾಲುಣಿಸುವಿಕೆಯನ್ನು ಪ್ರಚೋದನೆ ಮಾಡಲು ಕೂಡ ಇದರ ಬೇರುಗಳನ್ನ ಆಯುರ್ವೇದಿಕ್ ಔಷಧಗಳಲ್ಲಿ ಬಳಸ್ತಾರೆ. ಇದು ಶತಾವರಿಯ ಗಿಡ ಹಾಗೂ ಇದರ ಬೇರುಗಳು, ಈ ರೀತಿಯಾದಂತಹ ಈ ಬೇರುಗಳು ಬರ್ತವೆ. ಈ ಬೇರುಗಳನ್ನ ನಾವು ಉಪಯೋಗಿಸ್ಕೋತೀವಿ, ಅಂದ್ರೆ ಔಷಧಿ ತಯಾರಿಕೆಗೆ ಉಪಯೋಗಿಸ್ಕೋತೀವಿ. ನಂತರ ಮಣ್ಣು ಮತ್ತೆ ಹವಾಮಾನ. ಈ ಶತಾವರಿ ಒಂದು ಸಮಶೀತೋಷ್ಣ ಮತ್ತೆ ಉಪೋಷ್ಣ ವಲಯದ ಪ್ರದೇಶದಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಇದಕ್ಕೆ ಉತ್ತಮವಾದ ಬೆಳವಣಿಗೆ ಸುಮಾರು 25ರಿಂದ 30 ಡಿಗ್ರಿ ಸೆಲ್ಸಿಯಸ್ನಷ್ಟು ತಾಪಮಾನ ಅಗತ್ಯವಿದೆ. ಇವಾಗ ಯಶಸ್ವಿಯಾಗಿ ನಾವು ಬೆಳಿಬೇಕು ಅಂತಂದ್ರೆ ಮಣ್ಣಲ್ಲಿ ನೀರ್ ನಿಲ್ಬಾರ್ದು, ಹಾಗೆ ಮಣ್ಣು ಚೆನ್ನಾಗಿ ಅಲ್ಲಿ ನೀರ್ ನಿಲ್ಲದಂತೆ ಬರಿದು ಹೋಗುವಂತಹ ಮಣ್ಣು ಇದರ ಬೆಳವಣಿಗೆಗೆ ಬಹಳ ಮುಖ್ಯ. ಅಲ್ಲದೆ ಮಣ್ಣಿನ ರಸಸಾರ ಸುಮಾರು 6.5ರಿಂದ 7.5 ಇದ್ದು ಕೂಡ ಬೆಳೆ ಉತ್ತಮವಾಗಿ ಬರುತ್ತೆ. ನಂತರ ಸಸ್ಯಾಭಿವೃದ್ಧಿಯ ವಿಧಾನ. ಇದನ್ನ ನಾವು ಒಂದು ಬೀಜ ಮತ್ತೆ ರೈಸೋಮ್ಗಳಿಂದ ಸಸ್ಯಾಭಿವೃದ್ಧಿ ಮಾಡ್ಬೋದು. ಹಾಗೆ ಈ ಸಸ್ಯ ಅಭಿವೃದ್ಧಿ ಮಾಡೋಕ್ಕೂ ಮೊದಲು ನಮಗೆ ಈ ಕೆಂಪು ಮಿಶ್ರಿತ ಕಪ್ಪು ಬಣ್ಣ ಇರುವಂತಹ ಬೀಜಗಳು ಏನು ಕೆಂಪು ಮಿಶ್ರಿತ ಕಪ್ಪು ಬಣ್ಣಕ್ಕೆ ತಿರುಗಿದಂತಹ ಬೀಜಗಳನ್ನ ಉಪಯೋಗಿಸ್ಕೊಂಡು ನಾವು ಸಸ್ಯವನ್ನ ಅಥವಾ ಸಸಿಗಳನ್ನ ಮಾಡ್ಬೋದು. ನಮಗೆ 1 ಹೆಕ್ಟೇರ್ ಪ್ಲಾಂಟಿಂಗ್ ಮಾಡಕ್ಕೆ ಸುಮಾರು 7 kg ಅಷ್ಟು ಬೀಜಗಳ ಅವಶ್ಯಕತೆ ಇದೆ. ಬೀಜಗಳು ಏನಂತಂದ್ರೆ ಇದ್ರ ಮೇಲೆ ಗಟ್ಟಿಯಾದ ಹೊದಿಕೆ ಇದೆ, ಹಾಗಾಗಿ ಅದನ್ನ ಮೃದುಗೊಳಿಸಕ್ಕೆ ನೀರಿನಲ್ಲಿ 24 ಗಂಟೆಗಳ ಕಾಲ ನೆನೆಸಿಟ್ಟು ನಂತರ ನಾವು ಅದನ್ನ ಬಿತ್ತನೆ ಮಾಡಕ್ಕೆ ಉಪಯೋಗಿಸ್ಕೋಬಹುದು. ಬಿತ್ತನೆ ಮಾಡಿದ ಸುಮಾರು 20 ದಿನಗಳ ನಂತರ ಮೊಳಕೆ ಬರುತ್ತೆ, ಮತ್ತೆ 40 ದಿನಗಳಲ್ಲಿ ಸಸಿ ನಾಟಿ ಮಾಡಕ್ಕೆ ತಯಾರಾಗಿರುತ್ತೆ. ನಾಟಿ ಮಾಡೋ ವಿಧಾನ ಮತ್ತೆ ಹೇಗೆ ಗೊಬ್ಬರಗಳನ್ನ ಕೊಡ್ಬೇಕು ಅಂದ್ರೆ, ನಾವು ಸುಮಾರು 45 ಸೆಂಟಿಮೀಟರ್ ಅಂತರದಲ್ಲಿ ಮಡಿಗಳನ್ನ ಮಾಡ್ಕೋಬೇಕು. ನಾಟಿ ಮಾಡೋ ಒಂದು ತಿಂಗಳು ಮೊದಲು ಒಂದು 10 ಟನ್ನಷ್ಟು ಚೆನ್ನಾಗಿ ಕೊಳೆತಂತಹ ತಿಪ್ಪೆ ಗೊಬ್ಬರವನ್ನ ಮಣ್ಣಿನಲ್ಲಿ ಚೆನ್ನಾಗಿ ಬೆರೆಸಬೇಕು. ನಂತರ ಪ್ರತಿ ಹೆಕ್ಟೇರ್ಗೆ ಸುಮಾರು 60 ಕೆಜಿಯಷ್ಟು ಸಾರಜನಕ, 40 ಕೆಜಿ ಫಾಸ್ಫೇಟ್ ಮತ್ತು 40 ಕೆಜಿಯಷ್ಟು ಪೊಟ್ಯಾಶ್ ಗೊಬ್ಬರವನ್ನ ಭೂಮಿಯಲ್ಲಿ ಮಿಕ್ಸ್ ಮಾಡ್ಬೇಕಾಗತ್ತೆ. ನಂತರ ನಾಟಿ ಮಾಡೋ ಮೊದಲನೇ ಮೊದಲು ಇದರಲ್ಲಿ ನಾವು 60 ಕೆಜಿ ಸಾರಜನಕ ಇದ್ರೆ ಅದರಲ್ಲಿ ಮೂರನೇ ಒಂದು ಭಾಗದಷ್ಟು ಸಾರಜನಕವನ್ನ ಸಂಪೂರ್ಣವಾದಂತಹ ಫಾಸ್ಫೇಟ್ ಮತ್ತೆ ಪೊಟ್ಯಾಶ್ನ ಭೂಮಿ ತಯಾರು ಮಾಡ್ಬೇಕಾದ್ರೆ ಕೊಡ್ತೀವಿ. ಉಳಿದಂತಹ ನೈಟ್ರೋಜನ್ ಅಥವಾ ಏನು ಸಾರಜನಕವನ್ನ 45 ದಿನಗಳ ಅಂತರದಲ್ಲಿ ನಾವು ಸಸಿಗಳಿಗೆ ಅಥವಾ ಏನು ಗಿಡಗಳಿಗೆ ಕೊಡ್ತಾ ಹೋಗ್ತೀವಿ. ಜುಲೈ ನಲ್ಲಿ ಮಳೆಗಾಲ ಆರಂಭ ಆಗೋದ್ರಿಂದ ಇದನ್ನ ಆ ಸಮಯದಲ್ಲಿ ನಾಟಿ ಮಾಡ್ತಾರೆ. ನೀರಾವರಿ ನಿಮ್ಗೆಲ್ರಿಗೂ ಗೊತ್ತೇ ಇರತ್ತೆ. ನೀರಾವರಿ ಮಾಡಿದ ತಕ್ಷಣ ಅಂದ್ರೆ ಮೊದಲು ಪ್ಲಾಂಟಿಂಗ್ ಮಾಡಿದ ತಕ್ಷಣ ಒಂದು ನೀರಾವರಿಯನ್ನ ಮಾಡ್ಬೇಕು. ಇದು ಮೊಳಕೆಯಾಗಿ 7 ದಿನಗಳ ನಂತರ ಎರಡನೇ ನೀರಾವರಿ ಕೊಡ್ತೀವಿ. ಮಳೆ ಎಲ್ಲ ಇಲ್ಲ ಅಂತಂದ್ರೆ ಒಂದು 15 ದಿನಕ್ಕೊಮ್ಮೆ ನೀರಾವರಿ ಮಾಡಿದ್ರೆ ಕೂಡ ಸಾಕು. ನಂತರ ಕೊಯ್ಲು ಮತ್ತೆ ಇಳುವರಿ. ಸಸಿಗಳನ್ನ ನೆಟ್ಟಿ ಸುಮಾರು 12 ತಿಂಗಳಲ್ಲಿ ನಮಗೆ ಬೆಳೆ ಕೊಯ್ಲಿಗೆ ಬರುತ್ತೆ. ಬೀಜಗಳು ಬೇಕಂದ್ರೆ 20 ತಿಂಗಳುಗಳ ತನಕ ಕಾಯ್ಬೇಕಾಗತ್ತೆ. ನವೆಂಬರ್ ಡಿಸೆಂಬರ್ನಲ್ಲಿ ನೆಲದ ಮೇಲಿನ ಭಾಗಗಳು ಅಂದ್ರೆ ಈ ಏನು ಮೇಲಿರುವಂತಹ ಸಸ್ಯಗಳು ಒಂಥರ ತೆಲುವು ಹಳದಿ ಕಲರ್, ಹಳದಿ ಬಣ್ಣಕ್ಕೆ ತಿರುಗಿದಾಗ ನಾವೇನ್ ಮಾಡ್ತೀವಿ, ಆ ಬೇರುಗಳನ್ನ ಕೊಯ್ಲು ಮಾಡೋಕೆ ಅದೊಂದು ಸೂಚನೆ ಇದ್ದ ಹಾಗೆ. ಈ ಬೆಳೆ 12 ತಿಂಗಳು ಕೊಯ್ಲು ಮಾಡಿದಾಗ ಸುಮಾರು 4ರಿಂದ 5 ಟನ್ನಷ್ಟು ಗೊಬ್ಬರದ ಇಳುವರಿ ಬರುತ್ತೆ, ಬೇರಿನ ಇಳುವರಿ. ಆದ್ರೆ 20ನೇ ತಿಂಗಳ ನಂತರ ಕೊಯ್ಲು ಮಾಡಿದ್ರೆ ಸುಮಾರು 6 ಟನ್ನಷ್ಟು ಗೆಡ್ಡೆಗಳ ಜೊತೆಗೆ 35 ಕೆಜಿಯಷ್ಟು ಬೀಜವನ್ನು ಕೂಡ ನೀಡುತ್ತೆ. ಇದಿಷ್ಟು ಶತಾವರಿ ಹಾಗೂ ಇದರ ಉತ್ಪಾದನೆ ತಂತ್ರಜ್ಞಾನದ ಕುರಿತು ಮಾಹಿತಿ. ಧನ್ಯವಾದಗಳು.